ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಆಕ್ಚುಲಿ ಈ ವಿಡಿಯೋಲಿ ಒಂದು ಹ್ಯಾಪಿ ನ್ಯೂಸ್ ಇದೆ. darshan ಫ್ಯಾನ್ಗಳು ರಿಕ್ವೆಸ್ಟ್ ಮಾಡಿ ನಾನು ಎರಡು ಚಾನಲಲ್ಲೂ ಈ ಸ್ಟೋರಿ ಮಾಡೋಕ್ಕೆ ಕೇಳಿದ್ರು. ನೀವು ರಿಕ್ವೆಸ್ಟ್ ಮಾಡಿಲ್ಲ ಅಂದ್ರೂ ನಾನು ಮಾಡ್ತಾ ಇದ್ದೆ. ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಇಷ್ಟೊತ್ತವರೆಗೂ ಸ್ಟೋರಿ ಮಾಡೋಕ್ಕಾಗಲಿಲ್ಲ. I am really sorry. ಅಂದ ಹಾಗೆ ಒಂದ್ ಕಡೆ SSLC, PUC ಪರೀಕ್ಷೆ, ಮತ್ತೊಂದು ಕಡೆ ಲೋಕಸಭಾ ಚುನಾವಣೆ, ಇವೆಲ್ಲದರ ನಡುವೆ challenging star darshan ಅಭಿನಯಿಸಿರೋ yajamana ಸಿನಿಮಾ ಇಂದು 50 ದಿನ ಪೂರೈಸಿದೆ, ಅರ್ಧ ಶತಕವನ್ನ ಬಾರಿಸಿದೆ. ಎಲ್ಲರಿಗೂ ಹ್ಯಾಪಿ ನ್ಯೂಸ್ ತಾನೇ ಇದು? ಎಸ್, ಮಾರ್ಚ್ 1ನೇ ತಾರೀಕು ವರ್ಲ್ಡ್ ವೈಡ್ ತೆರೆ ಕಂಡಿದ್ದಂತಹ yajamana ಚಿತ್ರ ಭರ್ಜರಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಬಹುದಿನಗಳ ಬಳಿಕ darshan ಸಿನಿಮಾ ದೊಡ್ಡ ಮಟ್ಟದ ಗೆಲುವನ್ನ ಕಂಡಿದ್ದು ಸಹಜವಾಗಿ ಅಭಿಮಾನಿಗಳಿಗೆ ಖುಷಿ ನೀಡಿದೆ. ಔಟ್ ಅಂಡ್ ಔಟ್ ಫ್ಯಾಮಿಲಿ ಕತೆ ಹೊಂದಿದ್ದ ಯಜಮಾನನಿಗೆ ಕನ್ನಡ ಕಲಾರಸಿಕರು ಫಿದಾಗಿದ್ರು. ಹರಿಕೃಷ್ಣ ಮತ್ತು ಪೊನ್ನುಕುಮಾರ್ ನಿರ್ದೇಶನ ಹಾಗೂ ಶೈಲಜಾ ನಾಗ್ ಅವರ ನಿರ್ಮಾಣದಲ್ಲಿ ಮೂಡಿ ಬಂದಿದ್ದ ಈ ಚಿತ್ರದಲ್ಲಿ ರಶ್ಮಿಕಾ, ತಾನ್ಯಾ ಹೋಪ್, ಠಾಕೂರ್ ಅನೂಪ್ ಸಿಂಗ್, ರವಿಶಂಕರ್, ಧನಂಜಯ್, ಸಾಧು ಕೋಕಿಲ ಸೇರಿದಂತೆ ಬಹು ತಾರಾಗಣವೇ ಇಲ್ಲಿ ಅಭಿನಯಿಸಿದರು. ಆನೆ ನಡೆದಿದ್ದೇ ದಾರಿ ಎಂಬ ಡೈಲಾಗ್ನಂತೆ darshan ಈ ಬಾರಿ ಕೂಡ ಬಾಕ್ಸ್ ಆಫೀಸ್ ನಲ್ಲಿ ಧೂಳೆಪ್ಸಿದ್ದಾರೆ. yajamana ಚಿತ್ರವನ್ನ d boss ಅಭಿಮಾನಿಗಳು ಭಾರಿ ಮೆಚ್ಚಿಕೊಂಡ್ರು. ಹೊರ ರಾಜ್ಯದಲ್ಲೂ ಸಿನಿಮಾಗೆ ಉತ್ತಮ ಪ್ರತಿಕ್ರಿಯೆ ಕೂಡ ವ್ಯಕ್ತವಾಯಿತು. ಇದರಿಂದ ಬಾಕ್ಸ್ ಆಫೀಸ್ ನಲ್ಲೂ ಕೂಡ ಕಲೆಕ್ಷನ್ ದಿನದಿಂದ ದಿನಕ್ಕೆ ಚೆನ್ನಾಗಿಯೇ ಸಿಕ್ತು. ತುಂಬಾ ಜನ ಕಮೆಂಟ್ ಬಾಕ್ಸ್ ಅಲ್ಲಿ 50 ದಿನದ box office collection ಎಷ್ಟು ಅನ್ನೋದನ್ನ ಮಿಸ್ ಮಾಡದೆ ನಮ್ಗೆ ಸ್ಟೋರಿ ಮಾಡಿ ಹಾಕಿ ಅಂತ ಕೇಳಿದ್ರಿ. ನಾನೇನಾದ್ರೂ ಇದಕ್ಕೆ ಆನ್ಸರ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ಈಗ ಫಾರ್ ಎಕ್ಸಾಂಪಲ್ ಒಂದು ಅಮೌಂಟ್ ಅಂತ ನಾನು ಹೇಳ್ತೀನಿ. ನೀವೆಲ್ಲ ಏನ್ ಹೇಳ್ತೀರಾ? ಮೇಡಮ್ ಇಷ್ಟಲ್ಲ ಮೇಡಮ್, ಇನ್ನೂ ಜಾಸ್ತಿ ಆಗಿದೆ, ನಮ್ಮ ಬಾಸ್ ಕಡಿಮೆ ಹೇಳ್ಬಿಟ್ರಲ್ಲ ಅಂತೀರಾ. ಇನ್ ಕೆಲವರು ಹೇಳಿ ಕೇಳಿ ನೀವೆಲ್ಲ ತುಂಬಾ ಜನ d boss ಸ್ಟೋರೀಸ್ಗೆ ರಿಕ್ವೆಸ್ಟ್ ಮಾಡಿರ್ತೀರಾ. ನಾನು ಅದಕ್ಕೆ ತಕ್ಕಂಗೆ ತುಂಬಾನೇ ಸ್ಟೋರೀಸ್ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದಕ್ಕೆ ತುಂಬಾ ಜನ ಏನ್ ಅನ್ಕೊಳ್ತಾರೆ, ಓ ಬೇಕು ಬೇಕು ಅಂತಾನೆ ಇಲ್ದಿರೋದೆಲ್ಲ ಇವ್ರು ಹೇಳ್ತಾ ಇದ್ದಾರೆ, ಸುಳ್ಳು ಸುಳ್ಳೆಲ್ಲ ಹೇಳ್ತಾವ್ರೆ TRPಗೋಸ್ಕರ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಸೊ ಅದಕ್ಕೋಸ್ಕರ I am sorry, ಇದ್ರ ಬಗ್ಗೆ ನಾನು ಮಾತಾಡಲ್ಲ. ಆದ್ರೆ ಅಡುಗೆ ಎಣ್ಣೆ ವ್ಯಾಪಾರಿ ಕೃಷ್ಣನ ಗೆಟಪ್ನಲ್ಲಿ darshan ಮತ್ತೊಮ್ಮೆ ಬಾಕ್ಸ್ ಆಫೀಸ್ ಸುಲ್ತಾನನಾಗಿ ಮೆರೆದಿದ್ದು d boss ಅಭಿಮಾನಿಗಳಿಗೆ ಸಂತಸದ ವಿಷಯ. ಒಟ್ನಲ್ಲಿ ವಿ ಹರಿಕೃಷ್ಣ ಅವರ ಮೊದಲ ಪ್ರಯತ್ನಕ್ಕೆ ದಾಸನ ಅಭಿಮಾನಿಗಳು ಭೇಷ್ ಅಂದಿದ್ದಾರೆ. ಅತ್ತ ಕಡೆ ನಿರ್ಮಾಪಕರಾದ ಶೈಲಜಾ ನಾಗ್ ಮತ್ತು ಬಿ ಸುರೇಶ್ ಅವರ ಮುಖದಲ್ಲಿ ಗೆಲುವಿನ ನಗೆ ಮೂಡಿದೆ ಅಂತ ಹೇಳ್ಬೋದು. ಹಾಗೆ challenging star darshan ಅವರು ಅಭಿನಯಿಸಿರುವಂತಹ yajamana ಚಿತ್ರ ಇಂದು ಅರ್ಧ ಶತಕವನ್ನ ಬಾರಿಸಿದೆ. ನಿಮ್ಗೆಷ್ಟು ಖುಷಿ ಕೊಡ್ತಾ ಇದೆ, ನಿಮ್ಗೆಷ್ಟು ಖುಷಿ ಆಯ್ತು ಅದನ್ನೆಲ್ಲ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ d boss ಅಂತ ಕಮೆಂಟ್ ಮಾಡಿ ನಿಮ್ಮ ಸಂತಸವನ್ನ ಹಂಚ್ಕೊಳ್ಳಿ. ತಪ್ಪದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ. Thank you.
ಹಾಯ್ ಫ್ರೆಂಡ್ಸ್, ನಾನು ರಜನಿ. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, rajini updates ಅಂತ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ health, beauty, fashion, lifestyle, adventure, education ತುಂಬ ವಿಷಯಗಳ ಮೇಲೆ ನಾನು ನಿಮಗೆ ಸ್ಟೋರೀಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಎಂಡಲ್ಲಿ ನನ್ನ ಫೋಟೋ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಸ್ಟ್ರೇಟ್ ಹೊಸ ಚಾನಲ್ ಕರ್ಕೊಂಡು ಹೋಗುತ್ತೆ. ಆ ಲಿಂಕ್ನ ಓಪನ್ ಮಾಡಿ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Love you all.